ಆತ್ಮೀಯರೇ, ಎಲ್ಲರಿಗೂ ನಮಸ್ತೆ. ಇಂದು ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಬಬ್ಬೂರ್ ಫಾರ್ಮ್ ವತಿಯಿಂದ Google Meet ಮೂಲಕ ಒತ್ತಡ ನಿರ್ವಹಣೆ ಕುರಿತು ಆನ್ಲೈನ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದಿನ ತರಬೇತಿಯ ವಿಷಯ ಮಂಡನೆ ಮಾಡುವವರು ಡಾಕ್ಟರ್ ಶಿವಕುಮಾರ್ ಟಿ, ವೈದ್ಯಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹಿರಿಯೂರು. ಆದ ಪ್ರಯುಕ್ತ ಆಸಕ್ತರು ಸದರಿ ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಳ್ಳಲು ಕೋರಿದೆ. ಧನ್ಯವಾದಗಳು.
ಅಂತ ಆಯುಷ್ ಇಲಾಖೆಯಲ್ಲಿ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಒಂದು ವಿಶಿಷ್ಟವಾದ ವಿಚಾರ, ಒತ್ತಡ ನಿರ್ವಹಣೆ, Stress management ಬಗ್ಗೆ ಕೆಲವೊಂದು ವಿಷಯ ವಿಚಾರಗಳನ್ನ ಚರ್ಚೆ ಮಾಡೋಣ. ಒತ್ತಡ ನಿರ್ವಹಣೆ ಯಾಕೆ ಬೇಕು, ಯಾಕೆ ಅವಶ್ಯಕತೆ ಆಗುತ್ತೆ ಅನ್ನೋದಕ್ಕೆ ಪಕ್ಕದಲ್ಲಿ ಒಂದು ಚಿತ್ರ ಕಾಣ್ತಾ ಇದೆಯಲ್ಲ ಎಲ್ಲರಿಗೂ? ಒಂದು ಚಿತ್ರ ಇದೆ ನೋಡಿ. ಆ ವ್ಯಕ್ತಿ ಆ ಗೋಡೆಯಿಂದ ಹೊರಗೆ ಹೋಗ್ಬೇಕಾಗಿದೆ, ಆದ್ರೆ ಅವನು ತನ್ನಲ್ಲಿರುವಂತ ಸಾಮರ್ಥ್ಯಗಳನ್ನ ಮರ್ತ್ಬಿಟ್ಟಿದ್ದಾನೆ. ಅವು ಏಣಿಗಳನ್ನೆಲ್ಲ ರಾಶಿ ಹಾಕೊಂಡು ಆ ಕಡೆ ಹೋಗ್ಲಿಕ್ಕೆ ಅವನು ಪ್ರಯತ್ನ ಮಾಡ್ತಾ ಇದ್ದಾನೆ. ಇದೇ ರೀತಿ ನಾವು ಒತ್ತಡದಲ್ಲಿದ್ದಾಗ ನಮ್ಮ ಸಮಸ್ಯೆಗಳೇ ದೊಡ್ಡದಾಗಿ ಕಾಣುತ್ತೆ, ನಮ್ಮಲ್ಲಿರುವಂಥ ಸಾಮರ್ಥ್ಯಗಳು ದೊಡ್ಡದಾಗಿ ಕಾಣಲ್ಲ, ನಮ್ಮಲ್ಲಿರುವ ಸಮಸ್ಯೆಗಳೇ ದೊಡ್ಡದಾಗಿ ಕಾಣುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ, ಈ ಒತ್ತಡದಿಂದ ನಾವು ಮಾಡುವ ಕೆಲಸದ ಮೇಲೆ ಅದು ಪ್ರಭಾವ ಬೀರುತ್ತೆ. ನಮ್ಮ ಕೆಲಸದಲ್ಲಿ ಕ್ವಾಲಿಟಿ ಇರೋದಿಲ್ಲ, ಅದರಿಂದಾಗಿ ನಮ್ಮ ಜೀವನದಲ್ಲೂ ಕೂಡ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವೆಲ್ಲರೂ ಒತ್ತಡ ನಿರ್ವಹಣೆಯ ಕಲೆಯನ್ನು ಕಲೀಲೇಬೇಕಾಗಿದೆ. ನಡೆಯುವಂತ ನಡಿಗೆ ಸ್ಪರ್ಧೆ ಅಲ್ಲ, ಓಟ ಅಲ್ಲ. ಸೊ ಹೆಲ್ತಿ ಲಿವಿಂಗ್ ಸ್ಟೈಲ್ ಇರಲಿ. So take sufficient rest. So rest ಮಾಡಿ, ಯೋಗ ಎಕ್ಸಸೈಸ್ ಮಾಡಿ, ಉತ್ತಮವಾದ ಸ್ನೇಹಿತರನ್ನ ಬೆಳೆಸ್ಕೊಳ್ಳಿ, ನಿಮ್ಮ ಜೀವನವನ್ನು ಖುಷಿ ಖುಷಿಯಾಗಿ ಕಳೀಲಿ ಕಳೀಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಮ ಸಿಟ್ಟನ್ನು ನಿಗ್ರಹಿಸಿಕೊಳ್ಳಿ, ಬಿ ಫ್ಲೆಕ್ಸಿಬಲ್, ಹೊಂದಾಣಿಕೆ ಇರಲಿ, take charge of your life. ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ಅಯ್ಯೋ ನಮ್ಮ ಅಪ್ಪಾಜಿ ಬಿ ಎ ಮಾಡಿಸ್ಬಿಟ್ರು, ನಾ I A S ಮಾಡಿಸಿದ್ರೆ ಹಂಗಿರ್ತಿದ್ದೆ, ಅವ್ರು ತಪ್ಪು ಮಾಡಿದ್ರು ಹಂಗ ನನ್ನ ಜೀವನ ಹೀಗಾಯ್ತು. ನೋ. ಸೊ ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ಯಾಕಂದ್ರೆ ಯಾವುದೇ ಕ್ಷಣದಲ್ಲಿ ನೀವು ನಿಂತ ಜಾಗದಿಂದ ಪಾಸಿಟಿವ್ ಆಗಿ ಡಿವಿಯೇಟ್ ಆಗ್ಲಿಕ್ಕೆ, ಪಾಸಿಟಿವ್ ಆಗಿ ಮುಂದುವರ್ಲಿಕ್ಕೆ ನಿಮ್ಮಲ್ಲಿ ಶಕ್ತಿ ಇದೆ, ನೀವು ಆ ಸ್ಥಾನದಲ್ಲಿದ್ದೀರಿ. ಹಾಗಾಗಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ, ನಿಮ್ಮ ಜೀವನಕ್ಕೆ ನೀವೇ ಜವಾಬ್ದಾರರು. ಯಾರ ಮೇಲೂ ಜವಾಬ್ದಾರಿನ ಹಾಕ್ಲಿಕ್ಕೆ ಹೋಗಬೇಡಿ. Do things which you love to do. ನಿಮಗೆ ಪ್ರೀತಿಸುವಂತ ಕೆಲಸಗಳೇ ಆದಷ್ಟು ಹೆಚ್ಚು ಆದ್ಯತೆ ಕೊಡಿ. ಓವರ್ಕಮ್ ಈಗೋ ಅಂಡ್ ಜಲಸ್, ಅಹಂಕಾರ ಮತ್ತು ದ್ವೇಷದಿಂದ ದೂರ ಇರಿ. ನೋಡಿ, ಜೀವನ ಅಲ್ಲಿ ಬೆಂಕಿ ಕಡ್ಡಿ ಚಿತ್ರ ಕಾಣ್ತಾ ಇದೆ ನಿಮಗೆ. ಸೊ ಅದ್ರಲ್ಲಿ ಜೀವನ ಎಷ್ಟು ಚೆನ್ನಾಗಿ ತೋರಿಸಿದೆ ನೋಡಿ. ಸೊ ನಾವು ಉರಿದುರಿದು ಬೂದಿ ಆಗೋದು ಬೇಡ, ಸುಟ್ಟೋಗೋದು ಬೇಡ, ಉರಿದು ಇನ್ನೊಬ್ರು ಬಾಳಿಗೆ ಬೆಳಕಾಗೋಣ. Life is not a goal to be reached. ಇದು ಜೀವನ ಅಂದ್ರೆ ತಲುಪಬೇಕಾದ ಗುರಿ ಅಲ್ಲ. It is the path to be travelled. ಅದೊಂದು ಮಾರ್ಗ, ಅಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗಿದೆ. ಹೋಗ್ಬೇಕಾದ್ರೆ ಖುಷಿ ಖುಷಿಯಾಗಿ ಹೋಗೋಣ, ಇನ್ನೊಬ್ಬರಿಗೆ ಖುಷಿ ಅಂತ ಖುಷಿನ ಹಂಚುತ್ತಾ ಹೋಗೋಣ, ನಾವು ಕೂಡ ಖುಷಿಯಾಗಿ ಬದುಕೋಣ. ಇದರಿಂದ ಮಾನಸಿಕವಾಗಿ ಸ್ಟ್ರಾಂಗ್ ಚೆನ್ನಾಗಿರ್ತೀವಿ ನಾವು ಮತ್ತು ಶಾರೀರಿಕವಾಗಿ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಶಾರೀರಿಕವಾಗಿ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲವೂ ಇದ್ದಂತೆ. ಸೊ ಮಾನಸಿಕವಾಗಿ ಚೆನ್ನಾಗಿದ್ರೆ, ಶಾರೀರಿಕವಾಗಿ ಆರೋಗ್ಯ ಇದ್ರೆ ಎಲ್ಲವೂ ಇದ್ದಂತೆ. ಅನಾಯಾಸೇನ ಜೀವನಂ ವಿನಾ ದೈನ್ಯೇನ ಮರಣಂ. ಸೊ ಈ ಗುರಿಯನ್ನು ನಾವು ಮುಟ್ಬೇಕು ಅಂದ್ರೆ ಮಾನಸಿಕ ಒತ್ತಡವನ್ನು ನಾವು ನಿಗ್ರಹಿಸಿಕೊಳ್ಳಬೇಕು. ಸೊ.
ಇಂದಿನ ಒತ್ತಡ ನಿರ್ವಹಣೆ ಕುರಿತು ಗೂಗಲ್ ಮೀಟ್ ಕಾರ್ಯಕ್ರಮಕ್ಕೆ ಹಾಜರಾಗಲು ಗೂಗಲ್ ಮೀಟ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಧನ್ಯವಾದಗಳು.